ಹರೇ ಶ್ರೀನಿವಾಸ. ಪಾಂಡುರಂಗಿ ಹುಚ್ಚಾಚಾರ್ಯರ ಒಂದು ಕೃತಿ ಇಂದಿರೇಶ ಅಂಕಿತ. ಎಷ್ಟು ಸುಸ್ವರ ಊದುತಿಹ ನಮ್ಮ ಶ್ರೀಕೃಷ್ಣ ಕೊಳಲನು, ಎಷ್ಟು ಸುಸ್ವರ ಊದುತಿಹ ನಮ್ಮ, ಎಷ್ಟು ಸುಸ್ವರ ಊದುತಿಹನು ಗೋಷ್ಠಿಯಲ್ಲಿ ಗೋವುಗಳ ಕಿವಿಗಳು, ಎಷ್ಟು ಸುಸ್ವರ ಊದುತಿಹನು ಗೋಷ್ಠಿಯೊಳು ಗೋವುಗಳ ಕಿವಿಗಳು, ನೆಟ್ಟ ನಿಲ್ಲಿಗೆ ಕೇಳಿ ಮೋದದಿ ಕಟ್ಟಿದಲೆ ಕಣ್ಣಿಗಳ ಹರಿವವು, ಎಷ್ಟು ಸುಸ್ವರ ಊದುತಿಹ ನಮ್ಮ ಶ್ರೀಕೃಷ್ಣ ಕೊಳಲನು, ಎಷ್ಟು ಸುಸ್ವರ ಊದುತಿಹ ನಮ್ಮ. ತರಣಿತನ ಜನ ತೀರದಲ್ಲಿ ಹನೆ ಕೊರಳೊಳಗೆ ಕೌಸ್ತುಭ ಹರಳಿನಿಂದ ಜಗವ ಬೆಳಗುವನೇ, ಕುರುಳು ಕುಣಿಸುತ ಬಾಲಬಿಂಬದಿ ಕರ್ಣಕುಂಡಲ ಗಂಡ ಸುಪ್ರಭ ಮರಳು ಮಾಡುತ್ತ ಮೂರು ಲೋಕವ ಸಿರಿಯ ಮೋಹಿಪ ಪರಮ ಪುರುಷನು, ಎಷ್ಟು ಸುಸ್ವರ ಊದುತಿಹ ನಮ್ಮ ಶ್ರೀಕೃಷ್ಣ ಕೊಳಲನು, ಎಷ್ಟು ಸುಸ್ವರ ಊದುತಿಹ ನಮ್ಮ. ಚರಣದೊಳು ಭೂಷಗಳ ನುಡಿಸುವನೇ, ಕಟಿಯಲ್ಲಿ ಕಾಂಚನ ಜರದ ಪೀತಾಂಬರವ ಹೊದ್ದವನೇ. ಚರಣದೊಳು ಭೂಷಗಳ ನುಡಿಸುವನೇ, ಕಟಿಯಲ್ಲಿ ಕಾಂಚನ ಜರದ ಪೀತಾಂಬರವ ಹೊದ್ದವನೇ. ಕರದಿ ಕಂಕಣ ಒಂಕಿ ಉಂಗುರ ಹರಳು ಕೆತ್ತಿದ ಸರಿಗೆ ಸರನಗ ಮುರುಗಿ ತೋಡೆ ಸುಹಾರ ಭೂಷಿತ ಉರದಿ ಕುಳಿತಿಹ ಸಿರಿಯ ಮೋಹಿಪ, ಎಷ್ಟು ಸುಸ್ವರ ಊದುತಿಹ ನಮ್ಮ ಶ್ರೀಕೃಷ್ಣ ಕೊಳಲನು, ಎಷ್ಟು ಸುಸ್ವರ ಊದುತಿಹ ನಮ್ಮ. ಅರಗಿನ ಮನೆ ಬಾಂಧವರು ಬೇಕೇ, ನಿಜ ಪತಿಗಳೆಮ್ಮನು ಮೀರಿ ಪೋದರು ಅಂದರೇನಲೇಕೆ. ಮಾರನಯ್ಯನ ಮುರಳಿ ಸುಸ್ವರ ಸಾರಿ ಮನಸಪಹಾರ ಮಾಡಿತು, ನಾರಿ ಮಣಿಯರ ಕ್ಷಣವು ತಡೆಯದೆ ವಾರಿಜಾಸನ ವನಕ್ಕೆ ತೆರಳಿರೆ, ಎಷ್ಟು ಸುಸ್ವರ ಊದುತಿಹ ನಮ್ಮ ಶ್ರೀಕೃಷ್ಣ ಕೊಳಲನು, ಎಷ್ಟು ಸುಸ್ವರ ಊದುತಿಹ ನಮ್ಮ.
ಎಷ್ಟು ಜನ್ಮದ ಪುಣ್ಯವಿರುತಿಹುದೇ ಈ ಮುರಳಿ ಬಾಲನ ಪುಟ್ಟ ತುಟಿಯಲಿ ಸುಧೆಯ ಸುರಿಸುವುದೇ. ಸೃಷ್ಟಿರವ ಬಳ್ಳಿ ಮನದಲ್ಲಿ ವೃಷ್ಟಿ ಹಿಡಿಸದೆ ಕುಸುಮ ಫಲಗಳು ವೃಷ್ಟಿಯಿಂದಲೇ ಹೊರಗೆ ಚೆಲ್ಲುತ್ತ ಭೀಷ್ಟೆ ಸುರಿಸುತ್ತ ಪೇಳುತಿಹವೋ ಎಷ್ಟು ಸುಸ್ವರ ಊದುತಿಹ ನಮ್ಮ. ಶ್ರೀಕೃಷ್ಣ ಕೊಳಲನು ಎಷ್ಟು ಸುಸ್ವರ ಊದುತಿಹ ನಮ್ಮ. ಅರುಣನಂದದಿ ಅದರ ಸೌಭಗವೋ ವನನಿಲಯ ಮೃಗಗಳ ತೊರೆದು ವೈರವ ಸುತ್ತು ನಿಂತಿಹವೋ. ಹರುಷದಲೆ ಮನ ತೊರೆದು ನಿಲ್ಲಲು ಇಂದಿರೇಶನ ತರುಣಿಯರು, ಹರುಷದಲೆ ಮನ ತೊರೆದು ನಿಲ್ಲಲು ಇಂದಿರೇಶನ ತರುಣಿಯರು ಪೊಗೋಣ ನಡೆಯಿರಿ ಎಂದು ಹೇಳುತ್ತಾ ನಡೆವರು ಎಷ್ಟು ಸುಸ್ವರ ಊದುತಿಹ ನಮ್ಮ. ಶ್ರೀಕೃಷ್ಣ ಕೊಳಲನು ಎಷ್ಟು ಸುಸ್ವರ ಊದುತಿಹ ನಮ್ಮ. ಎಷ್ಟು ಸುಸ್ವರ ಊದುತಿಹನು ಗೋಷ್ಠಿಯಳು ಗೋವುಗಳ ಕಿವಿಗಳು ನೆಟ್ಟ ನಿಲ್ಲಿಗೆ ಕೇಳಿ ಮೋದದಿ ಕಟ್ಟಿದಲೆ ಕಣ್ಣಿಗಳ ಹರಿವವು ಎಷ್ಟು ಸುಸ್ವರ ಊದುತಿಹ ನಮ್ಮ. ಶ್ರೀಕೃಷ್ಣ ಕೊಳಲನು ಎಷ್ಟು ಸುಸ್ವರ ಊದುತಿಹ ನಮ್ಮ. ಕೃಷ್ಣಾರ್ಪಣಮಸ್ತು.